ನಿಮ್ಗೆ ಏನೇ ಅನ್ಯಾಯ ಆದ್ರೂ ಫೋನ್ ಮಾಡ್ಬೇಕು ಒನ್ ಒನ್ ಟೂಗೆ. ದಯವಿಟ್ಟು ಫೋನ್ ಮಾಡಿ, ನಾವು ನಿಮ್ಮ ಜೊತೆಲಿ ಇರ್ತೀವಿ. ನಾವು ಪೊಲೀಸ್ನವ್ರು ಏನು ಊಟ ಕೊಡದೇ ಇರುವಷ್ಟು ಬಡವರಲ್ಲ ನಾವು. ಊಟ ನಾನೇ ಕೊಡಿಸ್ತೀನಿ ಬೇಕಾದ್ರೆ. ಜನರನ್ನ ಹಸುವನ್ನ ನೀಗಿಸೋದಕ್ಕೆ ಸರ್ಕಾರನೇ ನಿಂತಿರುವಾಗ ಈ ನಾವು ನೇಮಕವಾಗಿರ್ತಕ್ಕಂಥ ಪೂಜಾರಿಗಳು ನಮ್ದೇನಿದೆ ಇಲ್ಲಿ ಕೆಲಸ? ನೋಡಪ್ಪ, ಸರ್ಕಾರ ಮಾಡಿರ್ತಕ್ಕಂಥದ್ದು ಜನ ಬದುಕಲಿ ಅಂತ. ಅವ್ರಿಗೆ ಅನ್ಯಾಯ ಮಾಡಿ ಬಾಗ್ಲು ಹಾಕೊಂಡು ರೆಸ್ಟ್ ಮಾಡೋಕಲ್ಲ ಇರೋದು. ಜನ ನಿಂತಿದ್ದಾರೆ ಅಂತ ಹೇಳಿದ್ಮೇಲೆ, ಮನೆ ಬಿಟ್ಟು ಬಂದಿದ್ದಾರೆ ಅಂದ್ರೆ ಅವ್ರಿಗೆ ಹೆಲ್ಪ್ ಮಾಡಬೇಕಾಗಿರೋದು ನಿಮ್ಮ ಕರ್ತವ್ಯ. ಇವಾಗ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಇವರೆಲ್ಲ ಖಾಲಿ ಆಗೋದಂತ ಕೊಡಬೇಕು. ಕಂಪ್ಲೇಂಟ್ ಆಗಿದೆ, ಅದಕ್ಕೆ ಬಂದಿದ್ದೀನಿ. ನೋಡ್ರಿ, ಸರ್ಕಾರನೇ ಜನರ ಪರ ಇದೆ ಅಂತಂದಾಗ ನೀವು ಯಾಕೆ ಅದಕ್ಕೆ ಅಡಚಣೆ ಮಾಡ್ತೀರಿ? ಒನ್ ಅವರ್ ಎರಡು ಅವರ್ ಲೇಟ್ ಆದ್ರೂ ಪರವಾಗಿಲ್ಲ, ಕೊಡ್ಬೇಕು ಅವ್ರಿಗೆ, ಅಲ್ವಾ?
ನಿನ್ಗೆ ಅವಾಗಲೇ
ನೋಡ್ರಿ, ಯಾರಿಗಾದ್ರೂ ಕಮ್ಮಿ ಗಿಮ್ಮಿ ಕೊಡ್ತಾ ಇದಾರೆ ಅಂತ ಅನ್ಸಿದ್ರೆ ಡೈರೆಕ್ಟ್ ಆಗಿ ಒನ್ ಒನ್ ಟೂ ಫೋನ್ ಮಾಡಿ. ಸುಮ್ ಸುಮ್ಮನೆ ಗಾಳಿಲಿ ಗುಂಡುಡಿಯೋದಲ್ಲ. ನಿಮಗೆ ಒಂಬತ್ತು ಕೆಜಿ ಹತ್ತು ಕೆಜಿ ಬದಲಾಗಿ ಒಂಬತ್ತು ಕೆಜಿನೋ ಎಂಟೂವರೆ ಕೆಜಿನೋ ಬರ್ತಾ ಇದೆ ಅಂತ ಹೇಳಿದ್ರೆ ನಾವು ಇದೀವಿ ಪೊಲೀಸ್ನವರು ನ್ಯಾಯ ಕೊಡಿಸ್ಲಿಕ್ಕೆ, ಸರಿನಾ? ದಯವಿಟ್ಟು ಒನ್ ಒನ್ ಟೂಗೆ ಫೋನ್ ಮಾಡಿ, ಅದಕ್ಕೆ ಯಾವುದೇ ಚಾರ್ಜ್ ಇರಲ್ಲ, ಸರಿನಾ?
ಅದನ್ನ ಕಮ್ಮಿ ಕೊಟ್ಟದ್ನ ತಕೊಂಡ್ ಬಂದು ಸ್ಟೇಷನ್ ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಡಿ.
ತೂಕ ಹಾಕ್ಸಿ, ವಿಡಿಯೋ ಮಾಡಿ. ಯಾರು ಈಗ ಈ ಕಾಲದಲ್ಲಿ ಅಷ್ಟು ಮೋಸ ಮಾಡೋಕ್ ಸಾಧ್ಯ ಇಲ್ಲ. ಹಂಗೂ ಆಗ್ತಾ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಫೋನ್ ಮಾಡಿ, ನಾವೇನ್ ನ್ಯಾಯ ಕೊಡಿಸ್ಬೇಕು ಕೊಡಿಸ್ತೀವಿ.
ಇಲ್ಲೇ ಊಟ ಮಾಡ್ಕೊಂಡು
ಊಟ ಊಟ ಮಾಡ್ಬೇಕಾ? ನಾನೇ ಬೇಕಾದ್ರೆ ತಂದು ಕೊಡ್ತೀನಿ. ಒಬ್ರು ಮಾಡಿ, ಇನ್ನೊಬ್ರು ಕೂತ್ಕೊಳ್ಳಿ, ಇದು ಮಾಡಿ. ನಾವು ಪೊಲೀಸ್ನವ್ರು ಏನು ಊಟ ಕೊಡದೇ ಇರುವಷ್ಟು ಬಡವರಲ್ಲ ನಾವು. ಊಟ ನಾನೇ ಕೊಡಿಸ್ತೀನಿ ಬೇಕಾದ್ರೆ. ನಿಮ್ಗೆ ಯಾರಿಗಾದ್ರೂ ಅನ್ಯಾಯ ಆದ್ರೆ ದಯವಿಟ್ಟು ಒನ್ ಒನ್ ಟೂ ಫೋನ್ ಮಾಡಿ, ನಾವಿದೀವಿ ನಿಮ್ ಪರವಾಗಿ. ಅವರು ಕೊಡ್ತಾರೆ, ಅವರು ಏನು ಅನ್ಯಾಯ ಮಾಡಲ್ಲ. ರಿಕ್ವೆಸ್ಟ್ ಮಾಡಿದೀವಿ, ಸರಿನಾ? ಆಯ್ತು, ಈಗ ಬಂದಿದೀವಲ್ಲಮ್ಮ.
ಇರಮ್ಮ, ಇವಾಗ ಅದ್ನೇ ಕೇಳ್ತಾ ಇದೀವಲ್ಲ.
ನೋಡ್ರಿ, ಮಕ್ಕಳುಗಳನ್ನೆಲ್ಲ ಎತ್ಕೊಂಡ್ ಬಂದವ್ರೆ. ದಯವಿಟ್ಟು ಅನ್ಯಾಯ ಮಾಡ್ಬೇಡಿ, ಅವ್ರು ಕೊಡ್ಬೇಕು ನೀವು. ಬಿಟ್ಟು ಸರ್ಕಾರದ ರೂಲ್ಸ್ ಗೈಡ್ಲೈನ್ ಗೈಡ್ಲೈನ್ಸ್ ಏನಿದೆ ಅದನ್ನ ಅವ್ರು ಫಾಲೋ ಮಾಡ್ಬೇಕಾಗ್ತದೆ. ಅದನ್ನ ಫಾಲೋ ಮಾಡಿಸ್ಲಿಕ್ಕೆ ಹೇಳಲಿಕ್ಕೆ ನಾವು ಪೊಲೀಸ್ ಇಲಾಖೆಯಿಂದ ನಾವಿದೀವಿ. ಫುಡ್ ಅಂಡ್ ಸಿವಿಲ್ನವರು ಬಂದಿದ್ದಾರೆ. ಆ, ಏನಾದ್ರು ದೂರ್ ಕೊಡೋದಿದ್ರೆ ಅವ್ರಿಗೂ ಕೊಡಿ ನೇರವಾಗಿ, ಸರಿನಾ?
ನೀವು ಹೇಳಿದ್ರಲ್ಲ ಕಂಟಿನ್ಯೂಸ್ ಆಗಿ ಕೊಡಿ ಅಂತ.
ಕೊಡ್ಬೇಕು, ಯಾಕೆ ಅಂದ್ರೆ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಆದ್ರೆ ಒಂದೇ ಒಂದ್ ತಿಳ್ಕೊಳ್ಳಿ, ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಮತ್ತೆ ಅವ್ರಿಗೂ ಕೂಡ ಆಯಾಸ ಆಗುತ್ತಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರ ಅಂತ.
ನೋಡ್ರಿ, ಮನು ಪ್ರತಿಯೊಬ್ಬರಿಗೂ ಆಯಾಸ ಆಗತ್ತೆ, ನೇಮಕ ಮಾಡ್ಕೋಬೇಕಾಗತ್ತೆ. ಯಾರನ್ನ ಒಂದಿಬ್ಬರನ್ನ ಅಸಿಸ್ಟೆಂಟ್ಗಳನ್ನ ನೇಮಕ ಮಾಡ್ಕೊಬೇಕು, ಅವ್ರನ್ನ ಸಂಬಳ ಕೊಡಬೇಕು, ಆಲ್ಟರ್ನೇಟ್ ಆಗಿ ಮಾಡಬೇಕು. ಜನರನ್ನ ಹಸುವನ್ನ ನೀಗಿಸೋದಕ್ಕೆ ಸರ್ಕಾರನೇ ನಿಂತಿರುವಾಗ ಈ ನಾವು ನೇಮಕವಾಗಿರ್ತಕ್ಕಂಥ ಪೂಜಾರಿಗಳು ನಮ್ದೇನಿದೆ ಇಲ್ಲಿ ಕೆಲಸ? ನಿಮ್ಗೆ ಏನೇ ಅನ್ಯಾಯ ಆದ್ರೂ ಫೋನ್ ಮಾಡ್ಬೇಕು ಒನ್ ಒನ್ ಟೂಗೆ. ದಯವಿಟ್ಟು ಫೋನ್ ಮಾಡಿ, ನಾವು ನಿಮ್ಮ ಜೊತೆಲಿ ಇರ್ತೀವಿ.